ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ GBA ಚುನಾವಣೆ 2026. ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಶಕ್ತಿ ಗಣಪತಿ ನಗರ ವಾರ್ಡ್ ನಂಬರ್ 45 ಶ್ರೀಮತಿ ಹೇಮಲತಾ ಜನಾರ್ದನ್ ರವರು GBA ಚುನಾವಣೆಯಲ್ಲಿ ಜನರ ಆಶೀರ್ವಾದ ಪಡೆಯಲು ಶಕ್ತಿ ಗಣಪತಿ ನಗರದ ಶ್ರೀ ವರಸಿದ್ಧಿ ವಿನಾಯಕ ದೇವಾಲಯದಲ್ಲಿ ವಿಶೇಷ ಪೂಜೆ ಸಲ್ಲಿಸಿದರು. ಜನರ ಸೇವೆ ಮಾಡಲು ಜನ ಆಶೀರ್ವಾದ ಕಾರ್ಯಕ್ರಮದಲ್ಲಿ ಶಕ್ತಿ ಗಣಪತಿ ನಗರ ವಾರ್ಡಿನ ಉಸ್ತುವಾರಿಗಳು ಹಾಗೂ ಕಾಂಗ್ರೆಸ್ ಮುಖಂಡರಾದ ಮುರಳಿ ಹಾಲಪ್ಪ, ಜೆ ಹುಚ್ಚಪ್ಪ, ಕೃಷ್ಣಪ್ಪ, ಮಹಾಲಕ್ಷ್ಮಿ ಲೇಔಟ್ ಕ್ಷೇತ್ರದ ಮುಖಂಡರಾದ ಎಸ್ ಕೇಶವಮೂರ್ತಿ, ಎಂ ಶಿವರಾಜ್, ಹಿರಿಯ ಮುಖಂಡರಾದ ನರಸಿಂಹಯ್ಯ, ಜನಾರ್ದನ್ ರವರು ಸೇರಿದಂತೆ ಬ್ಲಾಕ್ ಅಧ್ಯಕ್ಷರುಗಳು, ವಾರ್ಡ್ ಅಧ್ಯಕ್ಷರುಗಳು, ಕಾಂಗ್ರೆಸ್ ಪಕ್ಷದ ಪದಾಧಿಕಾರಿಗಳು, ಕಾರ್ಯಕರ್ತರು ಶಕ್ತಿ ಗಣಪತಿ ನಗರ ವಾರ್ಡಿನ ವಿವಿಧ ಭಾಗಗಳಲ್ಲಿ ಮನೆ ಮನೆಗೆ ತೆರಳಿ ಜನರ ಆಶೀರ್ವಾದ ದೊರೆಯುವ ವಿಶ್ವಾಸ ವ್ಯಕ್ತಪಡಿಸಿದರು.
ಶಕ್ತಿ ಗಣಪತಿ ವಾರ್ಡಿಂದ ಪ್ರಾರಂಭ ಮಾಡಿದ್ದೀವಿ. ಕಾಂಗ್ರೆಸ್ ಪಕ್ಷದ ನಮ್ಮ ಅಭಿವೃದ್ಧಿ ಕೆಲಸಗಳ ಬಗ್ಗೆ, ಕಾರ್ಯಕ್ರಮಗಳ ಬಗ್ಗೆ, ಸರ್ಕಾರದ ಯೋಜನೆಗಳ ಬಗ್ಗೆ ಅರಿವು ಮೂಡಿಸುವಂಥದ್ದು, ಹಾಗೆಯೇ ಜನಗಳದ್ದೇನು ಸಂಕಷ್ಟಗಳಿದ್ದಾವೆ, ಸಮಸ್ಯೆಗಳೇನಿದ್ದಾವೆ ಅದನ್ನು ಆಲಿಸಬೇಕು ಅಂತೇಳಿ ಇವತ್ತು ನಮ್ಮ ಮುಖಂಡರುಗಳಾದಂಥ ಕೇಶವಮೂರ್ತಿಯವರು ಹಾಗೂ ಶಿವರಾಜ್ ಅವರ ನೇತೃತ್ವದಲ್ಲಿ ಇವತ್ತು ಇಲ್ಲಿ ಹೊರಟಿದ್ದೀವಿ. ಇವತ್ತು ನಮ್ಮ ಅಭ್ಯರ್ಥಿ ಅಂಥೇಳಿ ಇವಾಗಲೇ ಅವರು ಎಲ್ಲ ವಾರ್ಡಿನ ಎಲ್ಲ ರಸ್ತೆಗಳಲ್ಲೂ ಈಗ ಸಂಚಲನ ಮಾಡ್ತಾ ಇದ್ದಾರೆ. ಹೇಮಲತಾ ಜನಾರ್ದನ್ ಅವರು, ಅವರಿಗೆ ಶುಭವಾಗಲಿ ಅಂತೇಳಿ ನಾವೆಲ್ಲರೂ ಹಾರೈಸೋದಕ್ಕೆ ಬಯಸ್ತೀನಿ.
ಕಾಂಗ್ರೆಸ್ ನಡಿಗೆ ಮಹಾಲಕ್ಷ್ಮಿ ಲೇಔಟ್ ಮನೆಗಳ ಕಡೆಗೆ ಅಂತ. ಯಾಕಂದರೆ ಈಗಾಗಲೇ ನಮ್ಮ ಸರ್ಕಾರ ಕೊಟ್ಟಿರುವಂಥ ಯೋಜನೆಗಳು 100ಕ್ಕೆ 99% ಭಾಗ ಎಲ್ಲ ಯೋಜನೆಗಳ ಸೌಲಭ್ಯಗಳನ್ನು ಜನ ಪಡೆದುಕೊಂಡಿದ್ದಾರೆ. ಜೊತೆಗೆ ಕಾಂಗ್ರೆಸ್ ಪರವಾಗಿದ್ದಾರೆ. ನಮ್ದು ಏನೇ ಸಮಸ್ಯೆಗಳನ್ನ ಪರಿಹಾರ ಮಾಡೋಕ್ಕೆ ಇವರು ಅರ್ಹತೆ ಇದ್ದಾರೆ ಅಂತೇಳಿ ಮತದಾರರ ಒಲವು ನಮ್ಮ ಹೇಮಲತಾ ಜನಾರ್ದನ್ ಕಡೆ ಬರುತ್ತೆ.
ಪ್ರತಿಯೊಬ್ಬ ವ್ಯಕ್ತಿಯ ಮನೆಯಲ್ಲೂ ಕೂಡ ಕಾಂಗ್ರೆಸ್ಗೆ ಮತ ನೀಡೋದಕ್ಕೆ ಸಿದ್ಧರಾಗಿದ್ದಾರೆ. ಯಾವತ್ತು ಮತದಾನದ ದಿನಾಂಕನ ಘೋಷಣೆ ಮಾಡುತ್ತೋ ಅಂತ ಕಾಯ್ತಾ ಇದ್ದಾರೆ. ಈ ಅಭ್ಯರ್ಥಿಯನ್ನು ಗೆಲ್ಲಿಸಿ ಕಾಂಗ್ರೆಸ್ ಪಕ್ಷಕ್ಕೆ ಶಕ್ತಿ ತುಂಬಬೇಕು ಅಂತ ನಾನು ಮನವಿ ಮಾಡ್ತೀನಿ.
ಶಕ್ತಿ ಗಣಪತಿ ನಗರ ವಾರ್ಡ್ನಲ್ಲಿ ಇವತ್ತು ನಾವು ಸರ್ಕಾರದ ಯೋಜನೆಗಳಿರ್ಬೋದು ಮತ್ತು ಜನಗೆ ನಮ್ಮ ನಡಿಗೆ ಜನರ ಬಡಿಗೆ ಅಂತಕ್ಕಂಥ ಒಂದು ಕಾರ್ಯಕ್ರಮನ ಇಟ್ಕೊಂಡು ಇವತ್ತು ನಮ್ಮ ಪಕ್ಷದಿಂದ ಉಸ್ತುವಾರಿಗಳಾದಂಥ ಹಾಲಪ್ಪನವರು, ಹುಚ್ಚಪ್ಪನವರು, ನಾರಾಯಣ್ ಸರ್ ಅವರು, ಕೃಷ್ಣಪ್ಪನವರು ಮತ್ತು ಕೇಶವಮೂರ್ತಿಯವರು ಮತ್ತು ಸ್ಥಳೀಯ ಮುಖಂಡರಾದಂಥ ನರಸಿಂಹಮೂರ್ತಿಯವರು, ಸುಧೀಂದ್ರ ಅವರು, ಬ್ಲಾಕ್ ಅಧ್ಯಕ್ಷರು, ಮಹಿಳಾ ಅಧ್ಯಕ್ಷರು ಹಾಗೂ ಎಲ್ಲ ಮುಖಂಡರು ಇವತ್ತು ಮನೆ ಮನೆಗೆ ಸರ್ಕಾರದ ಯೋಜನೆಗಳನ್ನು ತಲುಪಿಸ್ತಕ್ಕಂಥ ನಿಟ್ಟಿನಲ್ಲಿ ಮತ್ತು ಅವರ ಗ್ಯಾರಂಟಿ ಯೋಜನೆಗಳು ಎಷ್ಟು ಮಟ್ಟಿಗೆ ತಲುಪಿದೆ, ಏನಿದೆ ಅಂತಕ್ಕಂಥದ್ದು ಸಹ ಅವ್ರನ್ನ ಸಂಪರ್ಕ ಮಾಡ್ತಕ್ಕಂಥದ್ದು ಮತ್ತು ಸ್ಥಳೀಯ ನಮ್ಮ ಪಕ್ಷದ ಆಕಾಂಕ್ಷೆ ಆಗಿರ್ತಕ್ಕಂಥ ಹೇಮಲತಾ ಜನಾರ್ದನ್ ಅವರು ಸಹ ಜೊತೆಗೆ ಮನೆ ಮನೆಗೆ ಹೋಗಿ ಮತ್ತು ಅವರು ಮತ್ತು ಅವರ ಜನಾರ್ದನ್ ಅವರು ಕಚೇರಿ ಮಾಡಿ ಮತ್ತು ಜನಗಳಿಗೆ ಸರ್ಕಾರದ ಯೋಜನೆಗಳನ್ನ ತಲುಪಿಸೋ ಜೊತೆಗೆ ಪ್ರತಿ ದಿವಸ ಒಂದಲ್ಲ ಒಂದು ಕಾರ್ಯಕ್ರಮದ ಜೊತೆ ಜನರ ಒಡನಾಟದಲ್ಲಿ ಇರ್ತಾರೆ. ಇವತ್ತು ಜನರಿಗೆ ಬೇಕಾಗಿರ್ತಕ್ಕಂಥದ್ದು ಸ್ಥಳೀಯ ಸಂಸ್ಥೆಗಳಲ್ಲಿ ಕೈಗೆ ಸಿಗ್ತಕ್ಕಂಥ ವ್ಯಕ್ತಿ ಮತ್ತು ಸ್ಥಳೀಯವಾಗಿರ್ತಕ್ಕಂಥ ವ್ಯಕ್ತಿ ಮತ್ತು ಕಷ್ಟಕ್ಕೆ ಸ್ಪಂದಿಸ್ತಕ್ಕಂಥ ವ್ಯಕ್ತಿ ಮತ್ತು ಹೇಮಲತಾ ಜನಾರ್ದನ್ ಅವರು ಮತ್ತು ಅವ್ರ ಕುಟುಂಬದವರು ಪ್ರತಿ ಸಂದರ್ಭ ದಿವಸನೂ ಸಹ ಜನಗಳನ್ನು ಕಷ್ಟ ಸುಖ ವಿಚಾರಿಸೋದಿರ್ಬೋದು, ಜನಗಳಿಗೆ ಬೇಕಾದಂಥ ಸೌಲಭ್ಯಗಳನ್ನು ಮತ್ತು ಸವಲತ್ತುಗಳನ್ನು ಒದಗಿಸ್ತಕ್ಕಂಥ ನಿಟ್ಟಿನಲ್ಲಿ ಪ್ರಾಮಾಣಿಕವಾದಂಥ ಪ್ರಯತ್ನವನ್ನು ಪಡ್ತಾ ಇದ್ದಾರೆ. ಅವರು ಸಹ ಇವತ್ತು ಆಕಾಂಕ್ಷಿ ಮುಂಬರ್ತಕ್ಕಂಥ GBA ಚುನಾವಣೆಯಲ್ಲಿ ಆಕಾಂಕ್ಷಿ ಇದ್ದಾರೆ. ಅವ್ರಿಗೂ ಸಹ ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತ ನಾನು ಈ ಸಂದರ್ಭದಲ್ಲಿ ಕೋರ್ತೇನೆ.
ಇವತ್ತು ಶಕ್ತಿ ಗಣಪತಿ ನಗರ ವಾರ್ಡ್ನಲ್ಲಿ ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ಈ ಭಾಗದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಮನೆ ಮನೆ ಕಾಂಗ್ರೆಸ್ ಅನ್ನೋ ಭೇಟಿಯನ್ನು ಕೊಡ್ತಕ್ಕಂಥ ಸಂದರ್ಭದಲ್ಲಿ ನಮಗೆ ವೀಕ್ಷಕರಾಗಿ ಬಂದಿರತಕ್ಕಂಥ ಹಾಲಪ್ಪನವರು, ಹುಚ್ಚಪ್ಪನವರು, ಎಸ್ ನಾರಾಯಣವರು, ಕೃಷ್ಣಪ್ಪನವರು ಮತ್ತು ಸುಧೀಂದ್ರ ಅವರು, ನಮ್ಮ ಹಿರಿಯರಾದ ನರಸಿಂಹಮೂರ್ತಿಗಳು, ಅದರಲ್ಲಿ ನಮ್ಮ ಜನಾರ್ದನ್ ಅವರ ಹೇಮಲತಾ ಅವರು, ಅವರ ಪತ್ನಿ ಇಲ್ಲಿ ಮ್ಯಾಕ್ಸ್ ಮಿಲ್ಲರ್ ಸ್ಕೂಲನ್ನು ನಡೆಸ್ಕೊಂಡು ಸಮಾಜ ಸೇವೆ ಮಾಡ್ತಾ ಅವರು ವಿಭಿನ್ನವಾಗಿ ಸಾರ್ವಜನಿಕ ಸೇವೆ ಮಾಡ್ತಾ ಇರ್ತಕ್ಕಂಥದ್ದು ಎಲ್ಲ ಜನರಿಗೂ ಗೊತ್ತಿರ್ತಕ್ಕಂಥದ್ದು. ಮತ್ತು ಈ ಕ್ಷೇತ್ರದಲ್ಲಿ ಅವರೇ ಅಭ್ಯರ್ಥಿ ಆಗಬೇಕು ಅಂತೇಳಿ ನಮ್ಮಲ್ಲಿರ್ತಕ್ಕಂಥ ಅನೇಕ ಅಭ್ಯರ್ಥಿಗಳು ಅವ್ರಿಗೆ ಸಹಾಯ ಮಾಡಿ ಅವ್ರಿಗೆ ಆಕಾಂಕ್ಷಿಗಳಾಗಿ ಒಬ್ಬರನ್ನೇ ಆಯ್ಕೆ ಮಾಡಿರೋದು ಒಂದು ಸಂತೋಷವಾದಂಥ ವಿಚಾರ. ನಾವೆಲ್ಲರೂ ಸೇರಿ ಒಟ್ಟಾಗಿ ಹೇಮಲತಾ ಜನಾರ್ದನ್ ಅವ್ರನ್ನ ಗೆಲ್ಲಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾವೆಲ್ಲ ಮನೆ ಮನೆಗೆ ಗ್ಯಾರಂಟಿಗಳನ್ನ ತಲುಪಿದವರ ಮುಖಾಂತರ ಅವರುಗಳ ಆಶೀರ್ವಾದವನ್ನು ಪಡೀಲಿಕ್ಕೆ ನಮ್ಮೆಲ್ಲ ಕಾಂಗ್ರೆಸ್ ವರಿಷ್ಠರು ಇವತ್ತು ಸೇರಿ ಇವತ್ತು ಒಂದು ಶುಭ ಗಳಿಗೆಯಲ್ಲಿ ನಾವು ಪ್ರಾರಂಭ ಮಾಡಿದ್ದೀರಿ.
ನನಗೆ ಹೇಮಲತಾ ಜನಾರ್ದನ್ ಆದ ನನಗೆ ಈ ಸಾರಿ ಒಂದು ಅಭ್ಯರ್ಥಿ ಆಗಿರೋ ಚಾನ್ಸ್ ಕೊಟ್ಟಿದ್ದಾರೆ ಎಲ್ಲ ಮುಖಂಡರು ಸೇರಿ. ಮೊದಲನೇದಾಗಿ ಇವತ್ತು ಸೋಮವಾರ, ಶುಭ ಸೋಮವಾರ ಅಂತ ಹೇಳಿ ದೇವರ ದಯೆಯಿಂದ ಫಸ್ಟು ಮೊದಲು ದೇವ್ರನ್ನ ನೆನೆಸ್ಕೊಂಡು ಇವತ್ತು ಎಲ್ಲ ಮುಖಂಡರು ನಮ್ಮ ಬೆಂಬಲವಾಗಿದ್ದಾರೆ. ಅದೇ ನಮಗೆ ಧೈರ್ಯ. ದೇವರ ಆಶೀರ್ವಾದ, ಮುಖಂಡರ ಬೆಂಬಲ, ಇದರೊಂದಿಗೆ ಜನರ ಆಶೀರ್ವಾದ ಮತ್ತು ಬೆಂಬಲ ಇದ್ದರೆ ಖಂಡಿತವಾಗ್ಲೂ ಈಗಾಗಲೇ ನಮ್ಮ ಕಾಂಗ್ರೆಸ್ ವತಿಯಿಂದ ಎಲ್ಲರಿಗೂ 5 ಯೋಜನೆ ಏನು ಸುಗಮವಾಗಿ ನಡೀತಾ ಇದೆ, ಜನರ ಬೆಂಬಲದಿಂದ ಗೆಲ್ಸ್ಕೊಂಡು ಬಂದೆ. ದಯವಿಟ್ಟು ಆದಷ್ಟು ನಾನು ನಮ್ಮ ಯಜಮಾನರು ಎಷ್ಟು ನಮ್ಮ ಕೈಲಾಗುತ್ತೋ ನಾವು ನಮ್ಮ ಬೆಂಬಲ ಕೊಡ್ತೀವಿ ಅನ್ನೋ ಎರಡು ಮಾತನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ.